ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಹಾಗೆಯೇ ಇನ್ನೊಂದು ಮುಖ್ಯ ವಿಶೇಷ ವಿಚಾರ ಏನಂದರೆ, ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಈಗ 1137 ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ಸೊ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದ ಅಂತ ಹೇಳ್ತೀನಿ. ಹಾಗೆ ಪ್ರತಿಯೊಂದು ವೀಡಿಯೋಸ್ಗಳನ್ನ ನೋಡಿ ಕಮೆಂಟ್ ಮಾಡಿ ಲೈಕ್ ಮಾಡ್ತಿದ್ದೀರಾ, ಅವ್ರಿಗೂ ತುಂಬ ಹೃದಯದ thanks. ಯಾಕಂದರೆ ನಿಮ್ಮ ಒಂದು ಕಮೆಂಟಿಂದ, ನಿಮ್ಮ ಒಂದು ಲೈಕಿಂದ ಇನ್ನೊಬ್ಬರು ನೋಡಿ ಒಂದು ಕಮೆಂಟ್ ಮಾಡ್ತಿದ್ದಾರೆ. ಸೊ ನಾನು ತುಂಬಾ ಹ್ಯಾಪಿಯಾಗಿದ್ದೀನಿ. ಇದೇ ರೀತಿ ನನ್ನ ಕೊನೆಯವರೆಗೂ ಸಪೋರ್ಟ್ ಮಾಡಿ ನಾನು ಒಂದು ಏನಂತ ಹೇಳ್ತೀನಿ, ಒಂದು ಗೆಲುವಿನ ಮಟ್ಟನ, ಗೆಲುವಿನ ದಾರಿನ ಹಿಡಿಯೋದಕ್ಕೆ ನೀವು ನನಗೆ ಸಹಕರಿಸ್ತೀರಾ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋದಲ್ಲಿ ಏನು ವಿಚಾರ ತೊಗೊಂಡು ಬಂದಿದ್ದೀನಿ ಅಂತಂದರೆ, ಉದ್ಯೋಗ ಮಾಹಿತಿ. ಉದ್ಯೋಗ ಮಾಹಿತಿ ಅಂದರೆ ಕೆಲವು ಕಿಚನ್ಸ್ಗಳದ್ದು ಅಂದರೆ ಏನಂತ ಲಾಗ್ಗಳನ್ನ ಅಪ್ಲೋಡ್ ಮಾಡ್ತಿದ್ದೆ. ಇವತ್ತೇನಪ್ಪ ಉದ್ಯೋಗದ ಮಾಹಿತಿ ತಂದಿದ್ದಾರೆ ಅಂತ ಅಂದ್ಕೊಳ್ಬೋದು. ಬಟ್ ಇದು ಮಹಿಳೆಯರಿಗೆ ತುಂಬಾ ಉಪಯೋಗ ಆಗುತ್ತೆ ಈ ಉದ್ಯೋಗ. ಯಾವುದು ಅಂತ ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಪ್ರತಿಯೊಂದು ತಿಳಿಸ್ಕೊಂಡು ಹೋಗ್ತೀನಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ವಿಡಿಯೋನ ಮಧ್ಯ ಮಧ್ಯದಲ್ಲಿ ಬಿಟ್ಟು ನೆಕ್ಸ್ಟ್ ನೆಕ್ಸ್ಟ್ ಅಂತ ಸ್ಕಿಪ್ ಮಾಡ್ಕೊಂಡು ನೋಡಬೇಡಿ, ಅರ್ಥ ಆಗಲ್ಲ. ಸೊ ಪ್ರತಿಯೊಂದೂ ಡೀಟೇಲಾಗಿ ವಿಡಿಯೋನ ನೀವು ನೋಡಿಕೊಂಡು ಅರ್ಥ ಮಾಡಿಕೊಂಡ್ರೆ ಇಲ್ಲಿ ನಾನು ಏನು ತಿಳಿಸಿದ್ದೀನಿ ಅಂತ ನಿಮಗೆ ಅರ್ಥ ಆಗುತ್ತೆ. ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಮೋದಿಯವರೇ ಖುದ್ದು ಅವರೇ ಚಾಲನೆ ನೀಡಿರುವಂಥ ಉದ್ಯೋಗ. ಉದ್ಯೋಗ ಯಾವುದು ಅಂತಂದರೆ, ಪ್ರತಿಯೊಂದು ಮಹಿಳೆಯರು ಸ್ವಾವಲಂಬಿತರಾಗಿ ಈಗ ಅವರನ್ನೇ ಒಂದು ಈ ಕೆಲವು ಹಳ್ಳಿ ಕಡೆ ಆಗಿರ್ಬೋದು, ನಗರ ಪ್ರದೇಶಗಳಲ್ಲಾಗಿರ್ಬೋದು, ಹೆಣ್ಣು ಮಕ್ಕಳಿಗೆ ಉಪಯೋಗ ಆಗಬೇಕು ಅಂತಲೇ ಈ ರೀತಿ ಒಂದು ಉದ್ಯೋಗನ ನಮಗೆ ಕಲ್ಪಿಸ್ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ ಇಂಪಾರ್ಟೆಂಟ್ ಒಂದು ವಿಷಯ ಏನಂತಂದರೆ, ಇಲ್ಲಿ ಮಧ್ಯವರ್ತಿಗಳು ಯಾರೂ ಬರೋದಿಲ್ಲ. ಆದರೆ ನೀವು CSC ಸೆಂಟ್ರುಗಳಲ್ಲಿ ಹೋಗಿ ನಿಮ್ಮ ಹತ್ತಿರದ ಯಾವುದು ಸೆಂಟರ್ಸ್ಗಳಿರುತ್ತೆ ಅಲ್ಲಿ ಹೋಗಿ ನೀವು ಅರ್ಜಿಯನ್ನು ಹಾಕ್ಕೊಳ್ಬೋದು. ಆದರೆ ಇದಕ್ಕೆ ಯಾವುದೇ ರೀತಿ ಟೈಮ್ ಲಿಮಿಟ್ ಕೊಟ್ಟಿಲ್ಲ, ಡೇಟ್ ಲಿಮಿಟ್ ಕೊಟ್ಟಿಲ್ಲ. ಆಲ್ರೆಡಿ ಸ್ಟಾರ್ಟ್ ಆಗಿದೆ, ತುಂಬ ಜನ ಅಪ್ಲಿಕೇಶನ್ ಹಾಕಿದ್ದಾರೆ. ಆದಷ್ಟು ಬೇಗ ನೀವು ಅಪ್ಲೈ ಮಾಡಿ ಇದರ ಉಪಯೋಗನ ನೀವು ಪಡ್ಕೊಳ್ಳಿ. ಇಲ್ಲಿ ನಾವು ಕೆಲಸ ಮಾಡಲಿ ಬಿಡಲಿ, ಒಂದಿಷ್ಟು ಅಮೌಂಟ್ ಅಂತ ನಮಗೆ ಬರುತ್ತೆ. ಸೊ ಮಹಿಳಾ ಅಭ್ಯರ್ಥಿಗಳು ಅಂದರೆ ಮಹಿಳಾ ಮಣಿಗಳು ಏನಿರ್ತಾರೆ ಅವ್ರಿಗೆ ಪ್ರತಿಯೊಬ್ರಿಗೂ ಮನೇಲಿ ಇರೋರಿಗೆ ಆಗಿರ್ಬೋದು, ಇಲ್ಲ ನಾವು ನಮಗೊಂದು ಟ್ಯಾಲೆಂಟ್ ಇದೆ, ನಾವು ಈ ಥರ ಕೆಲಸ ಮಾಡ್ಕೊಳ್ತೀವಿ, ನಮಗೂ ಆಗುತ್ತೆ, ನಮಗೂ ತುಂಬ ಜನ ಪರಿಚಯ ಇದ್ದಾರೆ, ಅವ್ರ ಹತ್ರನೂ ನಾವು ಕನ್ವಿನ್ಸ್ ಮಾಡಿ ನಾವು ಈ ಥರ ಸ್ಕೀಮ್ಗಳನ್ನ ನಾನು ಎಕ್ಸ್ಪ್ಲೇನ್ ಮಾಡಿದ್ರೆ ಅವರು ನಂಬ್ತಾರೆ. ಇದು ಯಾಕಂದರೆ ಬೇರೆ ಪ್ರೈವೇಟ್ ಕಂಪ್ನಿಗಳಲ್ಲ, ಸ್ವತಃ LIC. ಈ LIC ಎಲ್ರಿಗೂ ಗೊತ್ತಿದೆ, LIC ಅಂದ್ರೇ ಎಲ್ರಿಗೂ ಗೊತ್ತಿದೆ. ಸೊ ಸ್ಕೀಮ್ಗಳನ್ನ ನಂಬ್ತಾರೆ.
ಹಾಗೆ ಒಂದು ಟ್ರಸ್ಟ್ ಅಂತ LIC ಮೇಲೆ ಇದ್ದೇ ಇರುತ್ತೆ. ಅದಕ್ಕೆ ನಾನೇ ಉದಾಹರಣೆ ಅಂತ ಹೇಳ್ಬೋದು. ಆಲ್ರೆಡಿ ನಾನು ಅಪ್ಲಿಕೇಶನ್ ಹಾಕಿದ್ದೀನಿ. ಮತ್ತು ನಾವು ಮುಂಚೆ ಅಂದರೆ ಈ ನನ್ನ ತಾಯಿ ಅವ್ರು ಏನಿದ್ದಾರೆ, ಅವರು LICಲಿ ದುಡ್ಡು ಕಟ್ಟಿ ದುಡ್ಡನ್ನ ಅಂದರೆ ಅಮೌಂಟನ್ನ ಕೊನೆ ವರ್ಷದಲ್ಲಿ ಅವರು ರೀಫಂಡ್ ಮಾಡ್ಕೊಂಡಿದ್ದಾರೆ. ಅಂದರೆ ಅವ್ರು ಕಟ್ಟಿದ ಅಮೌಂಟಿಗೆ ಸ್ವಲ್ಪ ಸೇರಿಸಿ ಅಮೌಂಟು ನಮಗೆ ಸ್ಕೀಮ್ ಮುಖಾಂತರ ನಮಗೆ ಹಿಂತಿರುಗಿಸಿದ್ದಾರೆ. ಸೊ ಇದರಲ್ಲಿ ಯಾವುದೇ ರೀತಿ ಮೋಸ ಇಲ್ಲ. ಸೊ ಆ ದುಡ್ಡನ್ನು ನಾವು ಬಳಸ್ಕೊಂಡಿದ್ದೀವಿ ಅಂದರೆ ನಮ್ಮ ದುಡ್ಡು ಏನಂತ ಹೇಳ್ತೀವಿ, ಅದನ್ನು ನಾವು ಸದುಪಯೋಗ ಪಡಿಸ್ಕೊಂಡಿದ್ದೀವಿ. LIC ನಾವು ಸ್ಕೀಮ್ ಪ್ರಕಾರ ಅದನ್ನು ಮಂತ್ಲಿ ಪೇ ಮಾಡಿರ್ಬೋದು, ಅದು ಪ್ರೊಸೆಸ್ನ ನಾವು ತೊಗೊಂಡಿದ್ದೀವಿ, ಅದು ಬೆನಿಫಿಟ್ನ ನಾವು ಯೂಸ್ ಮಾಡ್ಕೊಂಡಿದ್ದೀವಿ. ಸೊ ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ಆಲ್ರೆಡಿ ತುಂಬ ಜನ ಅಪ್ಲಿಕೇಶನ್ ಹಾಕಿದ್ದಾರೆ. ಬೇಗ ಬೇಗ ಹೋಗಿ ಈ ಅಪ್ಲಿಕೇಶನ್ನ ಅಪ್ಲೋಡ್ ಮಾಡಿ. ಈ ಉದ್ಯೋಗ ಸುಲಭದ ಕೆಲಸ. ಅಂದರೆ ಈ ಉದ್ಯೋಗಕ್ಕೆ ತುಂಬ ಓದಿರಬೇಕು ಅಂತ ಏನಿಲ್ಲ, ತಿಳುವಳಿಕೆ ಇದ್ರೂ ಆಗುತ್ತೆ. ಅದ್ರ ಜೊತೆಗೆ ಜಸ್ಟ್ SLC pass ಆಗಿರಬೇಕು. SLCಯಿಂದ 12th ಅಂದರೆ ಸೆಕೆಂಡ್ PUC pass ಆಗಿರೋರು ಈ ಉದ್ಯೋಗನ ಮಾಡ್ಬೋದು. ಹೆಣ್ಮಕ್ಳು ಈಗ ಗ್ರಾಮೀಣ ಪ್ರದೇಶದಲ್ಲಾಗಿರ್ಬೋದು, ನಗರ ಪ್ರದೇಶದಲ್ಲಾಗಿರ್ಬೋದು, ಪ್ರತಿಯೊಬ್ಬರು ಹೆಣ್ಮಕ್ಳು ಮನೇಲೇ ಇರ್ತಾರೆ. ಅವ್ರಿಗೆ ಹೊರಗಡೆ ಹೋಗಿ ಕೆಲಸ ಮಾಡಬೇಕು ಅಂತ ಆಗೋದಿಲ್ಲ. ಮಕ್ಕಳಿರ್ತಾರೆ, ಇನ್ನು ಜವಾಬ್ದಾರಿಗಳಿರ್ತಾರೆ. ಆದ ಕಾರಣದಿಂದ ಹೊರಗಡೆ ಹೋಗಿ ಕೆಲಸ ಮಾಡೋದಕ್ಕಾಗಲ್ಲ. ಅದಕ್ಕೋಸ್ಕರನೇ ಈ ಉದ್ಯೋಗ ತಂದಿದ್ದಾರೆ. ಅದು ಏನಂದರೆ LIC Bima ಸಖಿ ಯೋಜನೆ ಅಂತ, ಲೈಫ್ ಇನ್ಸೂರೆನ್ಸ್ ಭೀಮಾ ಸಖಿ ಯೋಜನೆ ಅಂತ. ಅದರಲ್ಲಿ ಏನಿಲ್ಲ ಅಂದ್ರೂ ಏಜೆಂಟಾಗಿ ಕೆಲಸ ಮಾಡೋದು. ಇದಕ್ಕೆ ಅಂದರೆ ನಾವು ಕೂತಲ್ಲೇ ಒಂದು ಡೈಲಿ 2ರಿಂದ 3 ಗಂಟೆ ನಾವು ಕೆಲಸ ಮಾಡ್ಬೋದು. ಇದು ಏಜೆಂಟಿಂದ ಇದು ನೆಕ್ಸ್ಟ್ ಪ್ರೋಸೆಸ್ ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೇನೆ. ಈ ಕೆಲಸದಲ್ಲಿ 18ರಿಂದ 70 ವರ್ಷದವರೆಗೂ, 70 ವರ್ಷದ ವಯಸ್ಸಿನವರು ಕೂಡ ಈ ಕೆಲಸನ ಮಾಡ್ಬೋದು. ಅದು ಹೇಗೆ ಅಂತಂದರೆ ಏಜೆಂಟಾಗಿ ಕೆಲಸ ಮಾಡಬೇಕಾಗುತ್ತೆ. 3 ವರ್ಷ ನಿಮಗೆ ಸಂಬಳ ಸಿಗುತ್ತೆ. ಅಲ್ಲಿ ನಿಮಗೆ ಸಿಗುವಂಥ ಸ್ಕೈ ಫಂಡು 7,000 ವರ್ಷಕ್ಕೆ, ಅಂದರೆ 3 ವರ್ಷದಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. ಮೊದಲನೇ ವರ್ಷ 7,000 ಸಿಗುತ್ತೆ. 7,000 ಜೊತೆಗೆ ಪ್ಲಸ್ ಕಮಿಷನ್ನು ಬೋನಸ್ಸು ಸಿಗುತ್ತೆ. 7,000ದಲ್ಲಿ ಅಂದರೆ ಇಂಟು 12, ನೀವು ವರ್ಷಕ್ಕೆ ಮಿನಿಮಮ್ ಅಂದರೆ 10ರಿಂದ 12 ನೀವು LIC ಪಾಲಿಸಿನ ಮಾಡಿಸ್ಬೇಕಾಗುತ್ತೆ. ಆ LIC ಪಾಲಿಸಿಲಿ ನೀವು ಅದ್ರ ಮೇಲೆ ಕಮಿಷನ್ ತೊಗೊಳ್ತೀರಾ, ಆ ಕಮಿಷನ್ನು ಇನ್ಕ್ಲೂಡ್ ಆಗುತ್ತೆ. ಸೊ ಹಾಗಾಗಿ 7,000 ಇಂಟು 12 ಅಂದರೆ ಒಂದು ವರ್ಷಕ್ಕೆ ನೀವು 12 ಪಾಲಿಸಿ ಮಾಡಿದ್ರೆ ನಿಮಗೆ ಅಲ್ಲಿ ನೀವು ಮನೇಲೇ ಕೂತು ಅಥವಾ ಒಂದು ಪರಿಚಯದವರೇ ಆಗಲಿ, ಅಕ್ಕಪಕ್ಕ ಪರಿಚಯದವ್ರು ಯಾರು ಇರ್ತಾರೆ ಅಂದರೆ ನಿಮ್ಮ ರಿಲೇಷನ್ಸಲ್ಲಿ ಯಾರು ಇರ್ತಾರೆ, ಅವರು LIC ಮಾಡೋದಕ್ಕೆ ಹಣ ಉಳಿತಾಯ ಮಾಡಬೇಕು, ಮಕ್ಕಳಿಗೆ ಏನಾದರೂ ಒಂದು ಅಥವಾ ನಮ್ಮವ್ರಿಗೆ ತಮ್ಮವ್ರಿಗೆ ಅಂತ ಏನಾದರೂ ಒಂದು ಉಳಿಸ್ಬಿಟ್ಟು ಏನೋ ಒಂದು ಸೇವಿಂಗ್ಸ್ ಅಂತ ಮಾಡಬೇಕು, ಅವರ ಲೈಫ್ಗೆ ನೆಕ್ಸ್ಟ್ ಲೈಫ್ಗೆ ತೊಂದರೆ ಆಗಲ್ಲ ಅಂತ ಅದನ್ನು ನೀವು ಅವ್ರಿಗೆ ಕನ್ವಿನ್ಸ್ ಮಾಡಿ ಆ ಸ್ಕೀಮ್ನ ನೀವು ತಗೊಳ್ಳೋ ಥರ ಮಾಡ್ಬೋದು. ತುಂಬ ಈಸಿ ಇದೆ ಕೆಲಸ. ಮತ್ತು ನೆಕ್ಸ್ಟು ಎರಡನೇ ವರ್ಷ 6,000 ಸಿಗುತ್ತೆ. 6,000ದಲ್ಲಿ ಇಂಟು 12 ಅಂದರೆ ವರ್ಷ ವರ್ಷ 12 ಪಾಲಿಸಿಗಳು ಮಾಡಿಸ್ಕೊಂಡೋದ್ರೆ ನಿಮಗೆ 3 ವರ್ಷ ಕಂಟಿನ್ಯೂಸ್ ಆಗಿ ನೀವು ಕೆಲಸದ ಜೊತೆಗೆ ಕಮಿಷನ್ನ ತೊಗೊಳ್ಬೋದು. ಹಾಗೆ ಇನ್ನೊಂದೇನಂತ ಅಂದರೆ, ಇಲ್ಲಿ ನೆಕ್ಸ್ಟು ನಿಮ್ಮ ರಿಲೇಷನಲ್ಲಿ ಯಾರು ಕೂಡ ಏಜೆಂಟ್ಗಳು ಆಗಿರಬಾರ್ದು. ಮುಂಚೆ ಆಗಿರೋರೇ ಆಗಲಿ, ನೆಕ್ಸ್ಟ್ ಆಗಿರೋರು ಯಾರೇ ಆಗಲಿ ಅವ್ರುಗಳು ಇರಬಾರ್ದು. ನೀವೇ ಮೊದಲನೇ ಸತಿ ಅಂದರೆ ಅರ್ಜಿಗೆ ಅಪ್ಲೈ ಮಾಡೋರು ಆಗಿರಬೇಕು ಫ್ರೆಶ್ ಆಗಿ. ನಿಮ್ಮ ಅಕ್ಕಪಕ್ಕ ರಿಲೇಷನ್ಗಳಲ್ಲಾಗಿರ್ಬೋದು, ಮತ್ತು ಸ್ವಂತ ರಕ್ತ ಸಂಬಂಧಗಳು, ಈಗ ಅಕ್ಕ ಇರ್ತಾರೆ, ತಂಗಿ ಇರ್ತಾರೆ, ಅಣ್ಣ ತಮ್ಮ ಅಂಥವ್ರು ಏಜೆಂಟ್ಗಳು ಆಗಿರಬಾರ್ದು. ಅಂಥವ್ರಿಗೆ ಇಲ್ಲಿ ಅರ್ಜಿನ ಹಾಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗೆ ಇನ್ನೊಂದು ವಿಷಯ ಏನಂತ ಅಂದರೆ, ಇದರಲ್ಲಿ ಕೆಲವೊಂದು ಟಾರ್ಗೆಟ್ಸ್ಗಳಿರುತ್ತೆ. ಇಷ್ಟೇ ಕಂಪ್ಲೀಟ್ ಮಾಡಬೇಕು ಅಂತಂದರೆ ಮಿನಿಮಮ್ ಒಂದು ಸ್ವಲ್ಪ ಟಾರ್ಗೆಟ್ ಇದ್ದೇ ಇರುತ್ತೆ. ಎಲ್ಲ ಕಂಪ್ನಿಗಳಲ್ಲೂ ಇನ್ಸೆಂಟಿವ್ ಬೇಕು ಅಂತ ಅನ್ನೋದಾಗಲಿ, ಸ್ಯಾಲ್ರಿ ಮೇಲೆ ಬೋನಸ್ ಸಿಗೋದಾಗಲಿ ಟಾರ್ಗೆಟ್ಗಳು ಇದ್ದೇ ಇರುತ್ತೆ. ಬಟ್ ಅಷ್ಟು ಇರಲ್ಲ, ಮೀಡಿಯಮ್ ಆಗಿ ಒಂದು ಇಷ್ಟು ಅಂತ ವರ್ಷಕ್ಕೆ ಇಷ್ಟು ಟಾರ್ಗೆಟ್ಗಳಂತ ಕೊಡ್ತಾರೆ. ಮತ್ತು ಅದ್ರ ಪ್ರೋಸೆಸ್ ಏನಿರುತ್ತೆ ಅದನ್ನು ನೀವು ನಿಮಗೆ ಟ್ರೈನಿಂಗಲ್ಲಿ, ತರಬೇತಿಲಿ ನಿಮಗೆ ಕೊಡ್ತಾರೆ. ಸ್ವಾವಲಂಬಿತವರಾಗಿ ಅವರು ಒಂದು ಏನಂದರೆ ಕೆಪಬಿಲಿಟಿ, ಒಂದು ನಿರ್ಧಾರಗಳಿಂದ ಆಗಿರ್ಬೋದು, ಅವರು ಒಂದು ಸ್ವಂತ ದುಡಿಮೆಯಿಂದ ಅವರೇ ಸ್ವಾವಲಂಬಿತರಾಗಿ ಧೈರ್ಯದಿಂದ ಒಂದು ಜವಾಬ್ದಾರಿಯಿಂದ ಒಂದು ಸಂಸಾರ ನಡೆಸೋದೇ ಆಗಲಿ, ಹಾಗೆಯೇ ಒಂದು ಸಮಾಜದಲ್ಲಿ ಉತ್ತಮ ವ್ಯಕ್ತಿ ಆಗೋದಾಗಲಿ, ಈ ರೀತಿ ಏನಂತ ಹೇಳ್ತಾರೆ, ಈ ರೀತಿ ಯೋಜನೆಯಲ್ಲಿ ಪ್ರಧಾನಿ ಮೋದಿಯವರು ಈ ಥರ ಯೋಜನೆಯನ್ನು ಚಾಲನೆ ಮಾಡಿದ್ದಾರೆ. 3 ವರ್ಷದಲ್ಲಿ 2 ಲಕ್ಷದ ಮಹಿಳಾ ಉದ್ಯೋಗಿಗಳು ಕಲ್ಪಿಸ್ಕೊಳ್ಬೇಕು, ಅಂದರೆ ಇದ್ರ ಉಪಯೋಗನ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಅಂದ್ಬಿಟ್ಟು ಈ ಚಾಲನೆ ಅಂದರೆ ಈ ಉದ್ಯೋಗದ ಚಾಲನೆ ಮಾಡಿದ್ದಾರೆ. ಹಾಗೆ ಈ ಉದ್ಯೋಗದಲ್ಲಿ ಯಾವುದೇ ರೀತಿ ಚಾರ್ಜಸ್ನ ತಗೊಳ್ಳೋದಿಲ್ಲ. ಅಂದರೆ ಒಂದು ಅಪ್ಲಿಕೇಶನ್ ಹಾಕಬೇಕಾದ್ರೆ CSC ಸೆಂಟರ್ಗಳಲ್ಲಿ ಒಂದಿಷ್ಟು ಅಂತ ಅಪ್ಲಿಕೇಶನ್ಸ್ ಇರುತ್ತೆ. ಮಧ್ಯವರ್ತಿಗಳಿಂದ ಯಾವುದೇ ರೀತಿ ಶುಲ್ಕ ಇರಲ್ಲ. ಮಧ್ಯವರ್ತಿಗಳು ಆ ಥರ ಏನಾದ್ರು ಇದ್ದರೆ ನೀವು ಅಂಥವ್ರನ್ನ ಖಂಡಿತ ಭೇಟಿ ಮಾಡಬೇಡಿ. CSC ಸೆಂಟರ್ಸ್ಗಳಂತ ನಿಮ್ಮ ಹತ್ತಿರದ ಗ್ರಾಮ 1 ಆಗಿರ್ಬೋದು, ಹಾಗೆ ಬೆಂಗಳೂರು 1 ಅಂದರೆ ಹತ್ತತ್ರ ಇರುತ್ತಲ್ಲ CSC centre, Aadhaar card, ration card ಆ ಥರ ಮಾಡುವಂಥ ಸೆಂಟ್ರ್ಗಳು ಎಲ್ಲಿರುತ್ತೆ ಅಲ್ಲಿ ಹೋಗಿ ನೀವು ಈ ಒಂದು ಅಪ್ಲಿಕೇಶನ್ನ ನೀವು ಅಪ್ಲೈ ಮಾಡ್ಬೋದು. ಹಾಗೆ LIC ಆಫೀಸ್ಗಳಲ್ಲಿ ನೇರವಾಗಿ ಭೇಟಿ ಮಾಡಿ ನೀವು ಈ ಅಪ್ಲಿಕೇಶನ್ನ ಒಂದು ಮಾಹಿತಿ ಆಗಲಿ, ಒಂದು ಏನೇ ಆಗಲಿ ಪಡೆದುಕೊಳ್ಬೋದು.
ಅದೆಲ್ಲ ಆಗೋದಿಲ್ಲ, ನಾವು ಹೊರಗಡೆ ಹೋಗೋದಕ್ಕೆ ತೊಂದರೆ ಆಗುತ್ತೆ ಅಂದರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕನ್ನ ನೀವು ಓಪನ್ ಮಾಡಿಕೊಂಡು ನೀವು LIC ಅಂದರೆ ಮೊಬೈಲಲ್ಲೇ ಓಪನ್ ಮಾಡಿಕೊಂಡು ಅಪ್ಲೈ ಮಾಡ್ಬೋದು. ಏನಂತ ಅಂದರೆ ಅದ್ರ ಪ್ರೋಸೆಸ್ಗಳನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಅಪ್ಲೈ ಮಾಡ್ಬೋದು ಅಂತ.
ಗೈಸ್, ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಈ ವೆಬ್ಸೈಟ್ ಸಿಗುತ್ತೆ. ಆ ವೆಬ್ಸೈಟ್ ಏನಂತಂದರೆ, ಫಸ್ಟಿಗೆ ನೀವು ಭೀಮಾ ಸಖಿ ಯೋಜನೆ ಅಂತ ಟೈಪ್ ಮಾಡಿದ್ರೆ ಸಿಗೋಲ್ಲ, ಅದು ರಾಂಗ್ ಆಗುತ್ತೆ. LIC Bima Sakhi Yojana apply, online apply ಅಂತ ಬರುತ್ತೆ. ಸೊ ನೀವು ಅದನ್ನು ಓಪನ್ ಮಾಡ್ಕೊಳ್ಬೇಕು. ನೀವು LIC Bima Sakhi Yojana apply ಅಂತ ಅಂದ್ಬಿಟ್ಟು ಓಪನ್ ಮಾಡಿದ್ರೆ ನಿಮಗೆ LIC logo ಇರೋವಂಥ ಲಿಂಕ್ ಓಪನ್ ಆಗುತ್ತೆ. ಸೊ ಲೋಗೋ ಇರಬೇಕು. ಲೋಗೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ವೆಬ್ಸೈಟು ಓಪನ್ ಆಗುತ್ತೆ. ನನಗೆ ಈ ಥರ ಓಪನ್ ಆಗಿದೆ. ಸೊ ಇದರಲ್ಲಿ ಇಂಗ್ಲೀಷಲ್ಲಿ ಅಥವಾ ಹಿಂದಿಲಿ ಇರುತ್ತೆ. ನೀವು ಫುಲ್ ಡೀಟೇಲಾಗಿ ಇನ್ಫಾರ್ಮೇಷನ್ನು ಓದ್ಕೊಳ್ಬೇಕಾಗುತ್ತೆ. ನಾನು ಆಗಲೇ ಹೇಳ್ದಾಗೆ 7,000 ವರ್ಷಕ್ಕೆ ಎಷ್ಟೆಷ್ಟು ಬರುತ್ತೆ ಅಂದರೆ 3 ವರ್ಷ ಇರುತ್ತಲ್ಲ, ನಾನು ನಿಮಗೆ ಆಗಲೇ ಡೀಟೇಲ್ಸ್ ಕೊಟ್ಟಾಗೆ ಇಲ್ಲಿ ನೋಡಿ ಕೊಟ್ಟಿದ್ದಾರೆ. ಸೊ ಅದೆಲ್ಲ ಓದ್ಕೊಂಡಾದಮೇಲೆ ನೀವು ಇದನ್ನೆಲ್ಲ ಓದ್ಕೊಳ್ಬೇಕಾಗುತ್ತೆ. ಅದೆಲ್ಲ ಓದ್ಕೊಂಡಾದಮೇಲೆ ಇಲ್ಲಿ ಕೆಳಗಡೆ ಬಂದರೆ ಒಂದು ಲಿಂಕ್ ಇರುತ್ತೆ, ಅದನ್ನು ಓಪನ್ ಮಾಡ್ಕೊಳ್ಬೇಕು. ಅಂದರೆ ಅಪ್ಲೈ ಮಾಡೋದಕ್ಕೆ ಒಂದು ಲಿಂಕ್ ಕೊಟ್ಟಿರ್ತಾರೆ. ಸೊ ಅದನ್ನು ಓಪನ್ ಮಾಡಿಕೊಂಡ್ರೆ ಈ ಥರ ನಿಮಗೆ ಓಪನ್ ಆಗುತ್ತೆ ಫಾರ್ಮ್ ಫಿಲ್ಲಿಂಗು. ಸೊ ಪ್ರತಿಯೊಂದೂ ನೋಡ್ಕೊಳ್ಬೇಕಾಗುತ್ತೆ. ಇದು Life Insurance Corporation of India ಅಂತ ಅಂದ್ಬಿಟ್ಟು ನೀವು ಅಲ್ಲಿ LIC Bima ಸಖಿ ಯೋಜನೆ ಅಂತ ಅಂದ್ಬಿಟ್ಟು ನಿಮಗೆ ಕೊಟ್ಟಿದ್ದಾರೆ. So one by one by ನೀವು ಟೈಪ್ ಮಾಡಿಕೊಂಡು ನೇಮು, ಜೆಂಡರು ಮತ್ತು ನ್ಯಾಷನಾಲಿಟಿಯ ಫೀಮೇಲು ಅಥವಾ ಏನು ಡೇಟ್ ಆಫ್ ಬರ್ತು ಪ್ರತಿಯೊಂದೂ ನೀವು ಇಲ್ಲಿ ಕರೆಕ್ಟಾಗಿ ಅಡ್ರೆಸ್ ನೋಟಿಸ್ ಮಾಡಬೇಕು. ಇಲ್ಲಿ ಮುಖ್ಯವಾಗಿರೋದೇನೆಂದರೆ ಆಲ್ರೆಡಿ ಏಜೆಂಟ್ ಆಗಿರೋರು, ವರ್ಕ್ ಆಗಿರೋರು ಎಲಿಜಿಬಲ್ಲ ಅಥವಾ ನಾನ್ ಎಲಿಜಿಬಲ್. ಎಸ್ ಅಂತ ಕೊಟ್ಟರೆ ನೀವು ಎಲಿಜಿಬಲ್ ಆಗೋಲ್ಲ, ಅಲ್ಲಿಗೆ ಅದು ಅಪ್ಲಿಕೇಶನ್ ಕ್ಲೋಸ್ ಆಗುತ್ತೆ, ನಿಮಗೆ ಮುಂದುವರಿಯೋದಕ್ಕೆ ಕೊಡಲ್ಲ. ನೋ ಅಂತಲೇ ಟೈಪ್ ಮಾಡಬೇಕಾಗುತ್ತೆ. ಇಲ್ಲಿ ನಾನು ಫಾರ್ ಎಕ್ಸಾಂಪಲ್ ಪರಿಚಯದವ್ರದ್ದೇ ನಾನು ಹಾಕಿದ್ದೀನಿ. ಸೊ ಎಕ್ಸಾಂಪಲ್ಲಾಗಿ ನೋಡಿ ಈ ಥರ ಹಿಂಗೆ ಟೈಪ್ ಮಾಡಿಕೊಂಡು ಪ್ರತಿಯೊಂದು ಫಾರ್ಮ ಫಿಲ್ ಮಾಡಬೇಕು. ನೀವು ಪ್ರತಿಯೊಂದು ಹಿಂಗೆ ಈ ಥರ ಫಾರಮ್ ಫಿಲ್ ಮಾಡ್ಕೊಂಡು ಹೋಗಬೇಕು. ಯಾವುದೇ ರೀತಿ ಡೀಟೇಲ್ ಮಿಸ್ ಆಗಬಾರ್ದು. ಫೋನ್ ನಂಬರ್ ಕೂಡ ಕರೆಕ್ಟಾಗಿ ಕೊಟ್ಟಿರಬೇಕಾಗುತ್ತೆ. ಪ್ರತಿಯೊಂದೂ ಡೀಟೇಲ್ಸ್ ನೀವು ಟೈಪ್ ಮಾಡಿ ನೀವು ಕರೆಕ್ಟಾಗಿ ಅಪ್ಲೋಡ್ ಮಾಡ್ತು ಅಂದರೆ ನಿಮಗೆ ಬೇಗ ರಿಪ್ಲೈ ಬರುತ್ತೆ. ಸೊ ತಕ್ಷಣವೇ ಅವರು ನಿಮಗೆ ಮೊಬೈಲ್ಗೆ ಒಂದು ಮೆಸೇಜ್ ಕಳಿಸ್ತಾರೆ, ಆದಷ್ಟು ಬೇಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತೀವಿ ಅಂತ ಅಂದ್ಬಿಟ್ಟು. ನಾನು ಇಲ್ಲೆಲ್ಲನೂ ಕರೆಕ್ಟಾಗಿ ಟೈಪ್ ಮಾಡಿರೋದ್ರಿಂದ ನನಗೆ ಲಾಸ್ಟಲ್ಲಿ thank you for ಈ ಥರ ಲಾಸ್ಟಲ್ಲಿ ನಮಗೆ ಈ ಥರ ಬಂದರೆ ಫಾರ್ಮ್ ಫಿಲ್ ಆಗಿದೆ ಅಂತ.
ಪ್ರೊಸೆಸ್ಸಲ್ಲಿ ಬೇಸಿಕ್ ಇನ್ಫಾರ್ಮೇಷನ್ನ ತಗೊಳ್ತಾರೆ. ಅದು ತೊಗೊಂಡಾದಮೇಲೆ ನೆಕ್ಸ್ಟು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಏನಾದರೂ ಅಲ್ಲ ಕೇಳೇ ಕೇಳ್ತಾರೆ. ಅದಕ್ಕೆ 2 ಪಾಸ್ಪೋರ್ಟ್ ಸೈಜ್ ಫೋಟೋ, ಹಾಗೆ ಆಧಾರ್ ಕಾರ್ಡು, ಮತ್ತು ನಾವು ಏನು ಓದಿರ್ತೀವಿ 10th PUC extra etcetera certificate ಆಗಿರ್ಬೋದು. ಹಾಗೆಯೇ ನೆಕ್ಸ್ಟು ಈ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಕೇಳ್ಬೋದು. ಮತ್ತು ಲಾಸ್ಟು ಡಿಜಿಟಲ್ ಸಿಗ್ನೇಚರ್, ಡಿಜಿಟಲ್ ಸಿಗ್ನೇಚರ್ನ ನಾವು ಇದು ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಅದು ನೆಕ್ಸ್ಟ್ ನಾನು ಅದು ವಿಡಿಯೋದಲ್ಲಿ ನೆಕ್ಸ್ಟ್ ಹೇಳ್ತೀನಿ ಯಾವ ರೀತಿ ಅಪ್ಲೋಡ್ ಮಾಡಬೇಕಾಗುತ್ತೆ ಅಂತ ಅಂದ್ಬಿಟ್ಟು. ನಾನು ಸ್ವತಃ ಆಲ್ರೆಡಿ ನಾನು ಅಪ್ಲೈ ಮಾಡಾಗಿದೆ ಫಸ್ಟು ಬೇಸಿಕ್ ಪ್ರೊಸೆಸ್ಸಲ್ಲಿ. ಸೊ ನನಗೆ ಅದು ನೆಕ್ಸ್ಟ್ ಶಾರ್ಟ್ಲಿ ನಾನು ಅಂದರೆ ನಾವು ಕನೆಕ್ಟ್ ಮಾಡ್ಕೊಂಡು ನಾವು ಇನ್ಫಾರ್ಮೇಷನ್ ತೊಗೊಳ್ತೀವಿ ಶಾರ್ಟ್ಲಿ ಅಂತ ಅವರು ನನಗೆ ಮೆಸೇಜ್ ಕಳಿಸಿದ್ದಾರೆ. ಅದು ಕೂಡ ನಿಮಗೆ ತೋರಿಸ್ತೀನಿ.
ನಾನು ಅಪ್ಲಿಕೇಶನ್ ಅಪ್ಲೈ ಮಾಡಿದಾಗ ಈ ರೀತಿ ನನಗೆ ಮೆಸೇಜ್ ಬಂತು.
ಈ ಎಕ್ಸಾಮ್ ಫೀಸ್ ಅಂತ ಇರುತ್ತೆ. ಎಕ್ಸಾಮ್ ಫೀಸ್ ಅಷ್ಟೇ, ಇದು ಅರ್ಜಿ ಶುಲ್ಕ ಅಲ್ಲ. ಎಕ್ಸಾಮ್ ಫೀಸ್ 150 ರೂಪಾಯಿ ಇರುತ್ತೆ. IRDA ಪರೀಕ್ಷೆ ಫೀಸ್ ಏನಿರುತ್ತೆ 500 ರೂಪಾಯಿ 500 ರೂಪಾಯಿ ಆಗುತ್ತೆ. ಈ ಉದ್ಯೋಗದಲ್ಲಿ ಒಂದಿಷ್ಟು ಎಕ್ಸಾಮ್ಸ್ಗಳಿರುತ್ತೆ, ಅಂದರೆ ಜಾಸ್ತಿ ಎಕ್ಸಾಮ್ಸ್ ಇರಲ್ಲ. ಆ ಎಕ್ಸಾಮ್ಸ್ಗೆ ಜಾಸ್ತಿ ದುಡ್ಡು ಆಗೋಲ್ಲ, 150 ರೂಪಾಯಿ ಅಷ್ಟು ಅಮೌಂಟ್ ಆಗುತ್ತೆ. ಅದು ನೆಕ್ಸ್ಟ್ ಸ್ಟೆಪ್ಗೆ ಒಂದು 500 ರೂಪಾಯಿ ಅಮೌಂಟು ತೊಗೊಳ್ಬೋದು. ತೊಗೊಂಡ್ರೆ ಫಸ್ಟ್ ಈ ಅಪ್ಲಿಕೇಶನ್ನ ಪ್ರೋಸೆಸ್ನ ದಲ್ಲಿ ಫಸ್ಟ್ ಅರ್ಧದಲ್ಲಿ ಯಾವುದೇ ರೀತಿ ಶುಲ್ಕ ಇರಲ್ಲ. ನೆಕ್ಸ್ಟ್ ಪ್ರೋಸೆಸ್ನ ನಿಮಗೆ ಲಿಂಕ್ ಮುಖಾಂತರ ಕಳಿಸ್ತಾರೆ, ಇಲ್ಲ LIC ಆಫೀಸಿಂದಲೇ ನಿಮಗೆ ಮೆಸೇಜ್ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾರೆ ಯಾವ ರೀತಿ ಇರುತ್ತೆ, ನೆಕ್ಸ್ಟ್ ಏನೇನು ಪ್ರೋಸೆಸ್ ಇರುತ್ತೆ ಅಂತ ಅಂದ್ಬಿಟ್ಟು. ಖಂಡಿತ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.